ಅದು ಕೂಡ ಮಂತ್ರಿ ಸ್ಥಾನನೇ, ಮುಖ್ಯ ಸಚೇತಕ ಇದು. ಆದ್ರೆ ಅದು ಬರೀ ಶಾಸಕರ, ವಿಧಾನ ಪರಿಷತ್ತಿನ ಸದಸ್ಯರನ್ನ ನಿಯಂತ್ರಣ ಮಾಡತಕ್ಕಂಥ ಅಧಿಕಾರ. ಆದ್ರೆ ಜನಕ್ಕೆ ಉಪಕಾರ ಮಾಡುವಂತ ಒಂದು ಅಧಿಕಾರ ಅವರಿಗೆ ಕೊಡಬೇಕು. ಇವರಿಗಿಂತ ಜೂನಿಯರ್ಗಳು ಈ ರಾಷ್ಟ್ರದಲ್ಲಿ ಇವರು NSUI president ಮಾಡಿದರಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಕೇಂದ್ರದಲ್ಲಿ ಮಂತ್ರಿಗಳು ಕೂಡ ಆಗ್ಬಿಟ್ರು. ಸಲೀಂ ಅಹಮದ್ ಲೆಟರ್ ಕೊಟ್ಟವರು, ಸಲೀಂ ಅಹಮದ್ ಅವರು ಅಪಾಯಿಂಟ್ ಮಾಡಿದವರೆಲ್ಲರೂ ರಾಷ್ಟ್ರದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಮಂತ್ರಿ ಆದರು, 2-3 ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳು ಕೂಡ ಆದರು. ಅದರಿಂದ ಇವ್ರಿಗೆ ಇರ್ತಕ್ಕಂಥ ಪಕ್ಷ ನಿಷ್ಠೆ, ಪಕ್ಷದ ನಾಯಕತ್ವ, ಅದು ಕೂಡ ಇಂದಿರಾ ಗಾಂಧಿ ಅವರ ಫ್ಯಾಮಿಲಿ ಮೇಲೆ. ನಾನು ಸಲೀಂ ಅಹಮದ್, ನಾನು youth Congress president, Saleem Ahmed NSUI president. ನಾವಿಬ್ಬರು ಕೂಡ ರಾಹುಲ್ ಗಾಂಧಿ ಅವರು ಹಾಯ್ ಸಲೀಂ ಅನ್ನೋರು, ಹಾಯ್ ಆಂಜನೇಯ ಅನ್ನೋರು. ಯಾರು? ರಾಜೀವ್ ಗಾಂಧಿ ಅವರು. ನಮ್ಮಿಬ್ಬರನ್ನು ಕೂಡ ಕರ್ಕೊಂಡು ಹೆಲಿಕಾಪ್ಟರ್ ಕ್ಯಾನ್ವಾಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ರು. ನಮ್ಮಿಬ್ಬರಿಗೂ ದುರದೃಷ್ಟ ಅಂದ್ರೆ ಅವರು ಸತ್ತಿದ್ದು ದೊಡ್ಡ ನಮ್ಮ ರಾಜಕೀಯ ಹೊಡೆತ ನಮಗೆ. ಅಲ್ಲಿಂದ ಹೊಡೆತ ತಿಂತಲೇ ಬಂದಿದ್ದೀವಿ. ಅವ್ರು ಹೆಂಗಂಗೋ ಸ್ವಲ್ಪ ಸ್ವಲ್ಪ ಚೇತರಿಸ್ಕೊಂಡು ಬಂದಿದ್ದಾರೆ. ನಾನಂತೂ 5-6 ಸರ್ತಿ ಸೋತ್ ಬಿಟ್ಟಿದ್ದೀನಿ. ನನಗೊಂದು ಅವಕಾಶ ಸಿಕ್ಕತ್ತು 13 ಮತ್ತು 13ರಿಂದ 18ರವರೆಗೂ ಈ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಒಂದು ಇಲಾಖೆಗೆ ಸಮಗ್ರವಾದಂಥ ಒಂದು ಕಾಯಕಲ್ಪ ಕೊಟ್ಟು ಎಲ್ಲಿ ಬೇಕಲ್ಲಿ ಶಾಲೆ ಕಾಲೇಜುಗಳು ಇಲ್ಲಿ ಒಂದೇ ಹತ್ರ 2 ಮೊರಾರ್ಜಿ ದೇಸಾಯಿ ಶಾಲೆಗಳನ್ನ ಗೂಡಿಯಲ್ಲಿನ ಇಲ್ಲಿ ಒಂದೇ ಹತ್ರ 20 ಎಕರೆ ಪ್ರದೇಶದಲ್ಲಿ 2 ರೆಸಿಡೆನ್ಷಿಯಲ್ ಶಾಲೆಗಳನ್ನ ಮಾಡಿದ್ವಿ, ಹಾಸ್ಟೆಲ್ಗಳನ್ನ ಕೊಟ್ಟಿದ್ದೀವಿ. ನಾನು ಬಂದಿದ್ದೆ, ಹೌದು ಬಂದಿದ್ದೆ, ಹೌದು ಸರ್ ಬಂದಿದ್ದೆ. ನಿಮ್ಮ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಹಾಸ್ಟೆಲ್ಗಳು ಕೊಟ್ವಿ. ಆಮೇಲೆ ಬಡವರ ಹಾಸ್ಟೆಲಿಂದ ವಂಚಿತರಾಗಿರ್ತಕ್ಕಂಥವ್ರಿಗೆ ವಿದ್ಯಾಶ್ರೀ ಅಂತಕ್ಕಂಥ ಒಂದು ಯೋಜನೆ ತಂದು ಅವ್ರಿಗೆ 1,500 ರೂಪಾಯಿ ಕೊಡುವಂಥ ಯೋಜನೆ, ಈ ರೀತಿ ಅನೇಕ ಯೋಜನೆಗಳನ್ನ ನನ್ನ ಅವಧಿಯಲ್ಲಿ ಮಾಡಿದ್ದೇನೆ. ಸಮಾಜ ಕಲ್ಯಾಣ ಇಲಾಖೆ ಒಂದು ಹೊಸ ಕಾಯಕಲ್ಪವನ್ನು ನೀಡಿದ್ದೇನೆ ಅಂತಕ್ಕಂಥ, ಮಾಡಿದ್ದೇನೆ ಅಂತಕ್ಕಂಥ ಒಂದು ನನಗೆ ಆ ಒಂದು ನೆಮ್ಮದಿ ಸಂತೋಷ ಇದೆ. ಆದರೆ ಅಲ್ಲಿನ ಜನ ತಿರಸ್ಕರಿಸಿದ್ರು, ಪುರಸ್ಕರಿಸಿದ್ರು, ಮತ್ತು ಅದೇ ಇಲಾಖೆಗೆ ನಾನು ಮಂತ್ರಿಯಾಗಿ ಬರ್ತಾ ಇದ್ದೇನೋ ಅಂತ ನನಗೆ ಅನಿಸ್ತಾ ಇದೆ.